ಕುಶಾಲನಗರ ಪುರಸಭಾ ವ್ಯಾಪ್ತಿಯ ಬೈಚನಹಳ್ಳಿಯ ಗುಂಡೂರಾವ್ ಬಡಾವಣೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ರೂಪಾಯಿ 2 ಕೋಟಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಲು ಉದ್ದೇಶಿಸಿರುವ ಕುಶಾಲನಗರ ತಾಲೂಕು ಮಟ್ಟದ ಡಾ.ಬಿ.ಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶಾಸಕ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, 50 ಸೆಂಟ್ ಜಾಗದಲ್ಲಿ ನಿರ್ಮಾಣವಾಗುವ ನೂತನ ಭವನ ಆಕರ್ಷಣೀಯವಾಗಿಸುವ ನಿಟ್ಟಿನಲ್ಲಿ ಹೆಚ್ಚುವರಿ ಅನುದಾನ ಒದಗಿಸಲಾಗುವುದು. ಕಾಮಗಾರಿಯಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಸಮಾಜದ ಸರ್ವರ ಒಳಿತಿಗಾಗಿ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್ ಅಂಬೇಡ್ಕರ್ ಅವರು ಹೊಂದಿದ್ದ ದೂರದೃಷ್ಟಿಯ ಚಿಂತನೆಗಳು, ವಿಚಾರಧಾರೆಗಳು ಸದಾಕಾಲ ಪ್ರಸ್ತುತವಾಗಿರುತ್ತದೆ ಎಂದರು.
ವರ್ಷಕ್ಕೆ ಒಂದ್ಸಲಿ ಅವ್ರನ್ನ ನೆನ್ಸ್ಕೋತೀವಿ. ಇನ್ನೂ 364 ದಿವಸ ಅವ್ರು ಯಾರು ಅಂತಾನೆ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ನಿರಂತರವಾಗಿ ಅವ್ರನ್ನ ಕೆಲವು ಟೈಮಲ್ಲಿ ನೋಡಿದ್ರೇನೆ ಅವರ ಯಾರು ಏನಕ್ಕೆ ಹೋರಾಟ ಮಾಡಿದ್ರು, ಯಾವ ರೀತಿಲಿ ಹೋರಾಟ ಮಾಡಿದ್ರು, ಏನಕ್ಕೆ ತ್ಯಾಗ ಮಾಡಿದ್ರು, ಯಾವ ಕಾರಣಕ್ಕೆ ಆ ರೀತಿಲಿ ನಿಷ್ಠುರನೂ ಆದರು ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರು ಪ್ರತಿ ಅವ್ರನ್ನ ಗುರುತು ಮಾಡಲಿಕ್ಕೆ ಎಷ್ಟೋ ಕಡೆಯಲ್ಲಿ ಪುತ್ಲಿಗಳು ಮಾಡ್ತಾರೆ. ಮಾತ್ರ ಸರ್ಕಾರದಿಂದ ಒಂದು ಒಂದು ಒಳ್ಳೆ ಕೆಲಸ ಏನು ಮಾಡಿದ್ರು ಅಂತಂತಂದ್ರೆ, ಒಂದು ಭವನ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ, ಬೆಂಗಳೂರಲ್ಲೂ ಅದ್ಭುತವಾಗಿ ಒಂದು ಭವನ ಮಾಡುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವಿರ್ತೀವೋ ಇಲ್ವೋ ಅವ್ರ ಹೆಸರು ನಿರಂತರವಾಗಿ ನಮ್ಮ ಧ್ವನಿಲಿ, ನಮ್ಮ ಉಸಿರಲ್ಲಿ ಉಳಿಬೇಕು ಅಂತ ಮಾಡಬೇಕು ಅಂತ ಎಲ್ಲ ಸರ್ಕಾರದವರು, ಎಲ್ಲ ರಾಜಕಾರಣಿ, ಎಲ್ಲ ಪಾರ್ಟಿಯವರು ಒಂದು ರೀತಿಲಿ ಅವರಿಗೆ ಒಂದು ಗೌರವಂತ ಕೆಲಸ ಕೊಡುವಂತ ಕೆಲಸ ನಾವು ಮಾಡಬೇಕು. ಶಶಿ ಅವರನ್ನ ಹೇಳಿದಂಥ ಸಂದರ್ಭದಲ್ಲಿ 2019ನೇ ಇಸ್ವಿ ನಮ್ಮ ಕುಶಾಲನಗರ ಸ್ನೇಹಿತರುಗಳೆಲ್ಲರೂ ರೀತಿಲಿ ಒಂದು ಹೋರಾಟ ಮಾಡಿ ತಾಲೂಕಿನ ಹೆಂಗೆ ಘೋಷಣೆ ಮಾಡೋಂಥ ಸಂದರ್ಭದಲ್ಲಿ ಹಲವಾರು ಯೋಜನೆಗಳು ನಮ್ಮ ಹಕ್ಕಿತ್ತು. ಯಾಕಾಗ್ಲಿಲ್ಲ, ಏನಕ್ಕಾಗ್ಲಿಲ್ಲ ಅಂತ ನಮ್ಗೆ ಇಲ್ಲಿ ಚರ್ಚೆ ಬೇಡ. ನಮ್ಗೆ ಅವಕಾಶ ಸಿಕ್ತು, ನಾವು ಮಾಡೋದಂತೂ ನಮ್ಮ ಜವಾಬ್ದಾರಿ. ನನಗೆ ಗೊತ್ತಿರೋಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಅಂಬೇಡ್ಕರ್ ಅಂದ್ರೆ ಭವನ ಮಾಡೋಂಥದ್ದು ಅದು ಎಷ್ಟು ಗೌರವ ಅಂತಂದ್ರೆ ಆ ರೀತಿಲೇ ನಾವು ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಏನಾಗಿದೆ ಅಂತಂದ್ರೆ ನನಗೆ ಒಂದು ರೀತಿ ನಾನು ಅವತ್ತು ನಮ್ಮ ಒಂದು ಮೊನ್ನೆ ಒಂದು ಕಳೆದ ಮಂಗಳವಾರ ಪಾಪ ಎಲ್ಲ ಸಮಾಜದ ಹಿರಿಯವ್ರನ್ನೆಲ್ಲರೂ ಸೇರಿಸ್ಕೊಂಡು ಒಂದು ಸಣ್ಣದಾಗಿ ಒಂದು ಮೀಟಿಂಗ್ ಮಾಡೋಂಥ ಸಂದರ್ಭದಲ್ಲಿ ನಾನೇ ಒಂದು ಪಟ್ಟಿ ಕೇಳಿದೆ, ನೀವು ಬರೋಕ್ಕಿಂತ ಮುಂಚೆ ಎಲ್ಲರೂ ದಲಿತ ಸಂಘಟನೆಗಳು 20ರಿಂದ 25 ಸಂಘಟನೆಗಳು ಅಲ್ಲ, ನೀವು ಹೇಳ್ದಂಗೆ ಇನ್ನೂ 100 ಸಂಘಟನೆ ಆಗ್ಲಿ, ಮಾತ್ರ ಗುರಿ ಒಂದೇ ಅಲ್ವಾ? ಅದೆಲ್ಲರೂ ಯಾಕೆ ಒಂದಾಗಕ್ಕಾಗಲ್ಲ ಅಂತ ನನ್ನ ಪ್ರಶ್ನೆ. ನಾನು ಅದೇ ಅಂದೆ, ನಾವು ರಾಜಕಾರಣಿಗಳು ನಮ್ಮ ಅನುಕೂಲಕ್ಕೆ ನಾವು ಡಿವೈಡ್ ಮಾಡ್ತಾ ಇರ್ತೀವಿ.
ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ತಾಲೂಕು ಕೇಂದ್ರಕ್ಕೆ ಬೇಕಿರುವ ಅಗತ್ಯ ಕಾಮಗಾರಿಗಳನ್ನು ಮಂಜೂರು ಮಾಡಿಸುವಲ್ಲಿ ಶಾಸಕರ ಪ್ರಯತ್ನ ನಿರಂತರವಾಗಿ ನಡೀತಿದೆ ಎಂದರು. ಹಲವು ಸಮಾಜಮುಖಿ ಚಟುವಟಿಕೆಗಳಿಗೆ ಈ ಭವನ ಬಳಕೆಯಾಗುವಂತಾಗಲಿ ಎಂದು ಆಶಿಸಿದರು.
ಸುಸಜ್ಜಿತವಾದ ಮತ್ತು ಎಲ್ಲ ರೀತಿಯ ಸೌಲಭ್ಯ ಒಳಗೊಂಡಂಥ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು 25 ಸೆಂಟ್ ಜಾಗ ಏನು ಪರಿಶಿಷ್ಟ ಜಾತಿಯ ಉಪಯೋಗಕ್ಕೆ ಅಂತ ಹೇಳಿದೆ, ಆ ಜಾಗವನ್ನು ಒಳಗೊಂಡಾಗೆ ವಿಸ್ತೀರ್ಣವಾಗಿ ಒಂದು ಸಮುದಾಯ ಭವನ ಅಂತ ಹೇಳಿದ್ರೆ ಕನಿಷ್ಠ ಒಂದು 50 ವಾಹನಗಳು ಬರ್ತದೆ. ಇವತ್ತು ವಾಹನಗಳಿಲ್ದವ್ರ ಮನೆಗಳು ಯಾವ್ದಿದೆ ಇವತ್ತು? ಹಾಗಾಗಿ ವಾಹನಗಳು ಬರ್ತದೆ. ವಾಹನಗಳ ಪಾರ್ಕಿಂಗ್ನ ಗಮನದಲ್ಲಿ ಇಟ್ಕೊಂಡು ಏನಾದ್ರು ಮುಖ್ಯ ಸಭೆಗಳಾಗ್ತದೆ, ಸಮುದಾಯದ ಚಟುವಟಿಕೆಗಳು, ಸಮುದಾಯಗಳ ಅಥವಾ ಇತರ ಜನಾಂಗದ ಚಟುವಟಿಕೆಗಳು ಇದೆಲ್ಲವೂ ಕೂಡ ಆಗ್ತದೆ. ಹಾಗಾಗಿ ಇಲ್ಲಿ 50 ಸೆಂಟನ್ನು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡಿಕೊಂಡೇ ನಾವು ವಾಹನ ಸೌಲಭ್ಯಕ್ಕೆ ಒಳಪಡಿಸ್ಕೊಂಡೇ ಇದನ್ನು ಮಾಡೋದು ಉತ್ತಮ ಇದು. ಸೊ ಆ ನಿಟ್ಟಿನಲ್ಲಿ ಒಂದು ಆಲೋಚನೆ ಮಾಡಬೇಕು. ಇದು ತಾಲೂಕು ಅಂಬೇಡ್ಕರ್ ಭವನ ತಾಲೂಕು 2019ರಲ್ಲಾಯಿತು. 2019ರಲ್ಲಾದಾಗ ನಮಗೊಂದು ಅಂಬೇಡ್ಕರ್ ಭವನ ಹೋಬಳಿ ಕೇಂದ್ರ ಸಿಗಬೇಕಾದ್ರೆ ಅಲ್ಲಿ ಸಿಕ್ಕಿದೆ ಅಲ್ಲಿ. ಆದರೆ ತಾಲೂಕು ಅಂಬೇಡ್ಕರ್ ಭವನವನ್ನು 2019ರಲ್ಲಿ ನಮ್ಮ ತಾಲೂಕು ಅಧಿಕೃತವಾಗಿ ಆಯ್ಕೆ ಆಯಿತು, ಅಧಿಕೃತವಾಗಿ ಮಾನ್ಯತೆ ಸಿಕ್ತು. 19ರಿಂದ 23ರವರೆಗೆ 4 ವರ್ಷಗಳ ಅವಧಿ ಇತ್ತು. ತಾಲೂಕು ಕೇಂದ್ರಕ್ಕೆ ಸಿಗಬೇಕಾದಂಥ ಅನೇಕ ಸೌಲಭ್ಯಗಳನ್ನು ಪಡಿಬೋದಿತ್ತು. ನಮ್ಮವರೇ ಉಸ್ತುವಾರಿ ಸಚಿವರು ಕೂಡ ಆಗಿದ್ರು, ಮಂತ್ರಿಗಳು ಕೂಡ ಆಗಿದ್ರು, ಅದಾಗಲಿಲ್ಲ. ಮೊನ್ನೆ ಕೂಡ ತಾಲೂಕು ಕೇಂದ್ರಕ್ಕೆ ಸಿಗಬೇಕಾದಂಥ ಅನೇಕ ಸೌಲಭ್ಯಗಳನ್ನು ಈಗ ಮಂತ್ರಿಗೌಡರು ನಮ್ಗೆ ಒದಗಿಸ್ಕೊಡ್ತಾ ಇದ್ದಾರೆ. ಆಗಲೇ ಇದು ಎರಡನೇದು ಮೂರನೇದು ಕಾರ್ಯಕ್ರಮ ತಾಲೂಕು ಕೇಂದ್ರಗಳಿಗೆ ಆಗ ಲಭ್ಯ ಇರುವಂಥ ಇದನ್ನು ಇಷ್ಟು ಕ್ಷಿಪ್ರವಾಗಿ ತಾಲೂಕು ಅಂಬೇಡ್ಕರ್ ಭವನ, ಇದು ಕುಶಾಲನಗರ ತಾಲೂಕು ಅಂಬೇಡ್ಕರ್ ಭವನ ಇದು ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ತಾಲೂಕಿನ ವ್ಯಾಪ್ತಿಯ ಎಲ್ಲ ಚಟುವಟಿಕೆಗಳಿಗೆ ಒಂದಷ್ಟು ವೈವಾಹಿಕ ಚಟುವಟಿಕೆಗಳಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು, ಕ್ರೀಡಾ ಚಟುವಟಿಕೆಗಳಿರ್ಬೋದು, ಅಥವಾ ಒಂದು ಚಳುವಳಿಗಳು, ಹೋರಾಟಗಳ ರೂಪುರೇಷೆಗಳಿರ್ಬೋದು, ಎಲ್ಲ ರೀತಿಯ ಸೃಜನಶೀಲ ಚಟುವಟಿಕೆಗಳಿಗೆ ಇದು ಬಳಕೆ ಆಗಬೇಕಿದು. ನಂತರ ಇತರ ಜನಾಂಗದವರು ಕೂಡ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದರೊಂದು ಬಾಡಿಗೆ ನಿಗದಿ ಮಾಡಿ ಇದರ ಅಭಿವೃದ್ಧಿಗೆ ಅಥವಾ.
ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಯವರ್ಧನ್ ಮಾತನಾಡಿ, ತಾಲೂಕು ಕೇಂದ್ರ ಕುಶಾಲನಗರದಲ್ಲಿ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್ ಅಂಬೇಡ್ಕರ್ ಭವನ ನಿರ್ಮಾಣದ ದಶಕಗಳ ಕನಸು ನನಸಾಗ್ತಿದೆ. ಈವರೆಗೆ ಇದ್ದ ಬೇಸರ ಮುಂದಿನ ದಿನಗಳಲ್ಲಿ ದೂರವಾಗಲಿದೆ ಎಂದರು.
ಒಂದು ನಮ್ಮ ಕನಸು ಏನಿದೆ ಸುದಿನ ಅಂತಲೇ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನೆರವೇರಿದೆ. ಇದಕ್ಕೆ ನಿಜವಾಗ್ಲೂ ಹಲವಾರು ದಿನಗಳಿಂದ ಎಲ್ಲ ಮುಖಂಡರು, ಅವರಿವರು ಅಂತ ಹೆಸರು ಬೇಡ, ಎಲ್ಲ ಮುಖಂಡರು ಕೂಡ ಎಲ್ಲರ ಒತ್ತಾಸೆ, ಆ ಒತ್ತಾಸೆ ಪ್ರಕಾರವಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಒಂದು ಒಂದು ಸುದಿನವನ್ನು ಕಾಯ್ತಾ ಇದ್ರು. ಇದಕ್ಕೆ ಸಹಕಾರ ನೀಡಿದಂಥವ್ರನ್ನ ಸ್ಮರಿಸುವಂಥದ್ದು ಖಂಡಿತ ನಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಹಾಗಾಗಿ ಇವತ್ತು IDSM ನಮ್ಮ ಚಂದ್ರಣ್ಣವ್ರು ಹೇಳಿದ್ರು, IDSMT ಸ್ಕೀಮಲ್ಲಿ ಎಲ್ಲ ಜಾಗಗಳಿದೆ ಅಂತ. ಅದೇ ರೀತಿಯಾಗಿ ಅಂಬೇಡ್ಕರ್ ಸಮುದಾಯಕ್ಕೆ ಭವನಕ್ಕೆ ಸಂಬಂಧಪಟ್ಟಂತೆ 50 ಸೆಂಟು, ಅಂದರೆ 25 ಸೆಂಟು ಭವನಕ್ಕೆ, ಜೊತೆಗೆ ಸಮುದಾಯಕ್ಕೆ ಸಂಬಂಧಪಟ್ಟಂತೆ 25 ಸೆಂಟು ಮೀಸಲು ಮಾಡಿ ಪ್ರೊಸೀಡಿಂಗ್ ಆಗಿದೆ ಸರ್. ಅದರ ಜೊತೆಗೆ 6 ಎಕರೆ 32 ಸೆಂಟು ಇಲ್ಲೇ ತಮ್ಮ ಕಂಡಂಗೆ ಕ್ರೀಡಾಂಗಣ ಇದೆ. ಅದ್ರ ಜೊತೆಗೆ ವೀಕರ್ ಸೆಕ್ಷನ್ಗೆ ಅಂತ 5/1 ಮತ್ತು 5/2ರಲ್ಲಿ 5 ಎಕರೆ ಅದನ್ನು ತಮಗೆ ಪ್ಲ್ಯಾನ್ ಕೂಡ ತೋರಿಸ್ತೀನಿ. ಅವನ್ನ ಬಡವರಿಗೆ ಅಂತ ಮಾಡಿ ಒಂದು ಕಾಂಪ್ಲೆಕ್ಸ್, ಅಂದರೆ ವಸತಿ ಸಮುಚ್ಚಯಗಳನ್ನ ಮಾಡಿ ಹಂಚಬೇಕು ಅನ್ನೋ ನಿಟ್ಟಿನಲ್ಲಿ ಹಿಂದಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು. ಇದಕ್ಕೆ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸದಸ್ಯ ದಿನೇಶ್, ಜಗದೀಶ್, ಮಾಜಿ ಸದಸ್ಯ ಚಂದ್ರು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ತಹಶೀಲ್ದಾರ್ ಕಿರಣ್ ಗೌರಯ್ಯ, ತಾಲೂಕ್ ಪಂಚಾಯತ್ ಇಒ ಪರಮೇಶ್ವರ್, ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಸೇರಿದಂತೆ ಪುರಸಭೆ ಸದಸ್ಯರು, ದಲಿತ ಸಂಘಟನೆಗಳ ಮುಖಂಡರು, ಪಕ್ಷದ ಪ್ರಮುಖರು ಹಾಜರಿದ್ದರು.